Hi hello, welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಆಗಿರೋದ್ರಿಂದ ನಾನು ಏನೂ ಕ್ಲೀನ್ ಮಾಡಿರಲಿಲ್ಲ. ದೇವ್ರ ಮನೆಯೆಲ್ಲ ಸಹ ನಾನು ಏನೂ ಕ್ಲೀನ್ ಮಾಡಿರಲಿಲ್ಲ. ಸೊ ಗುರುವಾರ ನಾನು ಏನು ಪೂಜೆ ಮಾಡಿದ್ನ ಆ ಪೂಜೆ ಮಾಡಿ ಹಾಗೆ ಬಿಟ್ಟಿದ್ದೆ. ಏಕೆಂದರೆ ನಾವು ಲಕ್ಷ್ಮಿನ ಕೂರಿಸೋದಿಲ್ಲ, ಮನೆ ದೇವರು ಕಳ್ಸೋಕ್ಕೇ ಹಾಗೇ ಪೂಜೆ ಮಾಡ್ತೀವಿ. ಸಿಂಪಲ್. ಎಲ್ಲರ ಮನೆಯಲ್ಲೂ ಹಬ್ಬ ಮಾಡ್ತಾ ಇರ್ತಾರೆ. ಸೊ ನಾವು ಹಬ್ಬ ಮಾಡ್ದಲೇ ಇರೋದಕ್ಕಾಗೋದಿಲ್ಲಲ್ವ? ಸೊ ನಮಗೂ ಬೇಜಾರಾಗುತ್ತೆ, ಇನ್ನೊಬ್ಬರು ಕರೀತಾರಲ್ವ, ಅವಾಗ ಹೋಗಿ ಅರಿಶಿನ ಕುಂಕುಮ ಎಲ್ಲ ಇಸ್ಕೊಂಡು ಬರ್ತೀವಿ. ಬಟ್ ಹಬ್ಬದಲ್ಲಿ ನಮ್ಮ ಮನೆಯಲ್ಲೂ ಹಬ್ಬದ ಅಡುಗೆ ಮಾಡಬೇಕು, ನಮ್ಮ ಮನೆಯಲ್ಲೂ ಹಬ್ಬದ ಪೂಜೆ ಮಾಡಬೇಕು ಅನ್ನೋ ಒಂದು ಕುತೂಹಲ ಮತ್ತು ಒಂದು ಆಸೆ ನಮಗಿದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಪೂಜೆನ ಮಾಡ್ತೀನಿ. ಅಂದರೆ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀನಿ. ಆ ತಾಯಿ ನನಗೆ ಒಳ್ಳೇದು ಮಾಡ್ತಾಯಿರಲಿ. ನನಗೂ ಒಂದು ಆಸೆ ಇದೆ, ಎಲ್ಲರ ಥರನೂ ನಾನು ಲಕ್ಷ್ಮಿನ ಕೂರಿಸಿ ಲಕ್ಷ್ಮಿ ಮುಖವಾಡನ ಹಾಕಿ ಸೀರೆ ಉಡಿಸಿ ಪೂಜೆ ಮಾಡಬೇಕು ಅಂತ ಆಸೆ ಇದೆ. ಸೊ ನಾನು ಮನೆಗೆ ಏನೇನು ಬೇಕು ಅದನ್ನೆಲ್ಲ ಹಿಂದಿನ ನೈಟು ಕ್ಲೀನ್ ಮಾಡ್ಕೊಂಡಿದ್ದೆ. ಮತ್ತು ನನ್ನ ಕೈಲಿ ಜಾಸ್ತಿ ಏನು ಹಬ್ಬಕ್ಕೆ ತಿನಿಸೆಲ್ಲ ಏನು ಮಾಡ್ತಾರೆ ಅದೆಲ್ಲ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಜಸ್ಟ್ ನಾನು ಕೊಬ್ಬರಿ ಮಿಠಾಯಿನ ಮಾಡಿದೆ. ಅದು ಹಿಂದಿನ ನೈಟು ಏನು ಮಾಡಲಿಲ್ವಲ್ಲ ಏನು ಮಾಡಲಿಲ್ವಲ್ಲ ಅಂತ ಅಂದ್ಕೊಂಡು ಕೊಬ್ಬರಿ ಮಿಠಾಯಿನ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು ಕೊಬ್ಬರಿ ಮಿಠಾಯಿ ಕೂಡ. ಅದಾದಮೇಲೆ ನಾನು ನಮ್ಮ ಮನೆಯವ್ರಿಗೆ ಎದ್ದು 5 ಗಂಟೆಗೆ ತಿಂಡಿ ಎಲ್ಲ ಮಾಡಿ, ಏಕೆಂದರೆ ಇವತ್ತು ಲೇಟಾಗಿ ಬಂದಿತ್ತಲ್ವ, 6:30ಯಿಂದ ಹಿಡಿದು 8:30ವರೆಗೂ ಏನೋ ಪೂಜೆ ಇತ್ತಲ್ವ, ಅದಕ್ಕೋಸ್ಕರ ನಾನು ಅವರಿಗೆ ತಿಂಡಿ ಮಾಡಿ 5 ಗಂಟೆಗೆ, ಅವರು 5:30ಗೆಲ್ಲ ಆಫೀಸ್ಗೆ ಹೊರಟ್ಬಿಡ್ತಾರೆ.
ಏನು ಬೇಕು?
ಸೊ ಅವರಿಗೆ ತಿಂಡಿ ಎಲ್ಲ ಮಾಡಿಕೊಟ್ಟು ಆದಮೇಲೆ ನಾನು ಈ ರೀತಿ ನನ್ನ ಕೆಲಸ ಎಲ್ಲನ ಮುಗಿಸ್ಬಿಟ್ಟು ಪಟ ಪಟ ಅಂತ ಕೆಲಸ ಮುಗಿಸ್ಬಿಟ್ಟು ನೆಕ್ಸ್ಟು ನಾನು ನನ್ನ ದೇವ್ರ ಮನೆ ಎಲ್ಲನ ಕ್ಲೀನ್ ಮಾಡಿಕೊಂಡು ನನ್ನ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬವನ್ನು ಈ ರೀತಿ ಮಾಡಿರ್ತೀನಿ. ಸೊ ಸಿಂಪಲ್ಲಾಗಿ ಮಾಡಿರ್ತೀವಿ, ಇದೇ ನಮಗೆ ಒಂದು ಎಷ್ಟೋ ಒಂಥರ ಖುಷಿ ಕೊಡುತ್ತೆ. ಅದಾದಮೇಲೆ ನನ್ನ ಮಗಳು ತುಂಬಾ ಆಟ ಆಡ್ತಾ ಇರ್ತಾಳೆ ಯಾವಾಗಲೂ ಅಷ್ಟೇ.
ಬರುತ್ತೆ ನೋಡ್ತೀನಿ.
ಈ ಹಬ್ಬದ ದಿನಗಳು ಬಂತು ಅಂತಂದರೆ ನನಗೆ ಯಾವತ್ತು ಕೆಲಸ ಇರುತ್ತೆ ಅವತ್ತೇ ಅವಳು ತುಂಬಾ ನನಗೆ ರೋಡ್ಸೋದು. ಸೊ ಅದೇ ಥರ ಹಬ್ಬದ ದಿನವೂ ನನ್ನ ಮಗಳು ನನ್ನ ತುಂಬಾ ಗೋಳಿಕೊಂಡ್ಬಿಟ್ಲು. ಅಳೋದು ಏನೋ ಸುಮ್ಮ ಸುಮ್ಮನೆ ಅಳೋದು, ಅವಳು ಏನು ಜಿಡ್ಡು ಹಿಡಿಯುತ್ತೋ ಏನೋ ನಮ್ಗೆ ಗೊತ್ತಾಗೋದೇ ಇಲ್ಲ.
ಕೋಣ ಕೋಣ ಅಳೋದು ಹಿಂಗೆ. ಕೋಣ ಯಾವಾಗಲೂ ಅಳ್ತಿರ್ತಾನೆ ಕೋಣ.
ಸೊ ಹಾಗೆ ಅವಳನ್ನ ಕಾಲು ಎಳ್ಕೊಂಡು ಹಾಗೂ ಹಿಂಗೂ ಸಂಜೆನೂ ಮಾಡಿಬಿಟ್ವಿ.
ಕೋಣ ಕೋಣನೇ ಎಲ್ಲ ಕೋಣ ಕೋಣ ಕೋಣ.
ಸಂಜೆ ಆದಮೇಲೆ ಸಂಜೆ ಪೂಜೆನೂ ಒಂದು ಸಲ ಮಾಡಿಬಿಟ್ಟು ಅವರು ಇವರು ಅರಿಶಿನ ಕುಂಕುಮಕ್ಕೆ ಕರೀತಾರಲ್ವ, ಸೊ ಆವಾಗ ನಾನೇನು ಮಾಡ್ತೀನಿ, ನಮ್ಮ ಮನೆಗೆ ಯಾರೆಲ್ಲ ಕರಿಯೋಕ್ಕೆ ಬರ್ತಾರೆ ಅವ್ರಿಗೂ ಸಹ ಅರಿಶಿನ ಕುಂಕುಮ ಬಳೆ ಏನೇ ನಾರ್ಮಲಾಗಿ ಏನೇನು ಕೊಡ್ತಾರೆ ಅದನ್ನೆಲ್ಲ ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಳ್ತೀನಿ. ನಾನು ಕೂಡ ಕೆಲವೊಂದು 3 ಮನೆಗಳಿಗೆಲ್ಲ ಹೋಗ್ಬಿಟ್ಟೆಲ್ಲ ಬರ್ತೀನಿ. ಸೊ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಇವತ್ತಿನ ದಿನ ಈ ರೀತಿ ಇತ್ತು. ಸೊ ನೋಡ್ಬೋದು ಎಷ್ಟು ಸಿಂಪಲ್ಲಾಗಿ ಮಾಡ್ತೀವಿ ನಾವು ಹಬ್ಬನ. ಫ್ರೆಂಡ್ಸ್, ಈ ಕಳಸ ಇದೆಯಲ್ಲ, ಈ ಕಳಸನ ನಾನೇನು ಎತ್ತೋದಿಲ್ಲ, ಏಕೆಂದರೆ ನಮ್ಮ ಮನೆ ದೇವ್ರ ಕಳಸಕ್ಕೆ ನಾನು ಈ ರೀತಿ ಪೂಜೆಯನ್ನು ಮಾಡೋದು.
ಇಲ್ಲಿ ನೋಡೆ ಚಿನ್ನ.
ನಮ್ಮ ಮನೆ ದೇವ್ರು ಬಂದುಬಿಟ್ಟು ಮಳಲಿ ಲಕ್ಷ್ಮೀ ದೇವಿ ಅಂತ. ಸೊ ಲಕ್ಷ್ಮೀ ಅಲ್ವಾ, ಸೊ ಅದಕ್ಕೋಸ್ಕರ ಶುಕ್ರವಾರ ಈ ರೀತಿ ಸಾರಿ, ಹಬ್ಬಗಳಲ್ಲೂ ಈ ರೀತಿ ನಾನು ಮಾಡ್ಕೊಳ್ತೀನಿ.
ಅಯ್ಯೋ ಎಲ್ಲ.
ವರಮಹಾಲಕ್ಷ್ಮಿ ಹಬ್ಬನ ಈ ರೀತಿ ಆಚರಿಸ್ತೀವಿ.
ಸರಿ ಇಲ್ಲಿ.
ಅದಾದಮೇಲೆ ನಮ್ಮನೆ ಬಂಗಾರಿ, ನಮ್ಮನೆ ಲಕ್ಷ್ಮಿ ಏನಿದ್ದಾಳೆ ಅವಳನ್ನು ಈ ರೀತಿ ರೆಡಿ ಮಾಡಿದ್ದೆ.
ಈಗ ನಾನು ನೋಡು, ಸ್ಮೈಲ್ ಕೊಡು. ಏ ಮಮ್ಮ,
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ನನಗಂತೂ ಖುಷಿ ಅವಳನ್ನು ನೋಡೋದಕ್ಕೆ.
ಸೂಪರ್ ನೀನು.
ಏಕೆಂದರೆ ಮಧ್ಯಾಹ್ನ ಎಲ್ಲ ಬೆಳಗ್ಗಿಂದ ಸಂಜೆವರೆಗೂ ಕೋಳಿಕೊಂಡಿರ್ತಾಳೆ. ಸಂಜೆ ಹೊತ್ತಾದಮೇಲೆ ಈ ರೀತಿ ರೆಡಿಯಾಗಿ ಆಟ ಆಡ್ತಿದ್ಲಲ್ವ, ಅದಕ್ಕೋಸ್ಕರನೇ ಖುಷಿ ಆಯಿತು.
ಎಲ್ಲಿಟ್ಕ
ಅವಳನ್ನು ಚಂದ ರೆಡಿ ಮಾಡಿ ಕೆಳಗಡೆ ಮನೆ ಓನರು ಅಷ್ಟೇ ಅವಳನ್ನು ಕರ್ಕೊಂಡು ಹೋಗಿದ್ರು.
ಇಲ್ಲಿ ಇಲ್ಲಿ ನೋಡು.
ಸುಮಾರು ಹೊತ್ತು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂತೆಲ್ಲ ಹೇಳಿ ಅದಾದಮೇಲೆ ಸ್ವಲ್ಪ ಜನದ ಮನೆಗೆ ಅರಿಶಿನ ಕುಂಕುಮಕ್ಕೆ ಹೋಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾದಮೇಲೆ ಅವಳಿಗೆ ದೃಷ್ಟಿನ ತೆಗೆದು ಬಿಡ್ತೀನಿ. ಏಕೆಂದರೆ ಎಲ್ಲರೂ ಹೋಗಿ ಬಂದುಬಿಟ್ರೆ ಅವಳಿಗೆ ಸ್ವಲ್ಪ ದೃಷ್ಟಿ ಆಗೋದಂತೂ ಜಾಸ್ತಿನೇ. ಸೊ ಅದಕ್ಕೋಸ್ಕರನೇ. ಸೊ ನೋಡಿದ್ರಲ್ಲ, ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಈ ರೀತಿ ಇತ್ತು. ನನಗೆ ಜಾಸ್ತಿ ವೀಡಿಯೋಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಈ ವಿಡಿಯೋ ತುಂಬ ಲೇಟಾಗಿ ಯಾಕೆ ಹಾಕ್ತಾಯಿದ್ದೀನಿ ಅಂತಂದರೆ, ವಾಯ್ಸ್ ಓವರ್ ಕೊಡೋದಕ್ಕೆ ನನಗೆ ತುಂಬಾ ಹುಷಾರಿರಲಿಲ್ಲ. ಅಂದರೆ ಶೀತ ನೆಗಡಿ ಎಲ್ಲ ಆಗಿತ್ತು. ಇವಾಗಲೂ ಅಷ್ಟೇ ನನ್ನ ವಾಯ್ಸಲ್ಲಿ ಅದೇ ಒಂಥರ ಎಕೋ ಹೊಡಿಯೋ ಥರ ಕೇಳಿಸ್ತಾ ಇದೆ. ಸೊ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಓಕೆನಾ? ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Bye bye, take care all.